ಓ ಟಿ ಪಿ ಹೇಳ್ಬೇಕಂತ ಹಲೋ.
ಯಾರು ದರ್ಶಕ? ನೀವು ದರ್ಶಕ ಧಾರಣೆ ಮಾಡ್ಲಿಕ್ಕ ಮನೇಲಿ?
ನಮ್ಮ ಮಾವನ ಚಾಲನೆ ಮಾಡಿ.
ಹೌದಾ? ಹಾಗೆ ತಗೊಂಡೋಗೋದಕ್ಕೂ ಅದನ್ನ ಅಭಿಮಂತ್ರ ತಗೊಂಡೋಗೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ತಗೊಳ್ಳಿ. ಅದು ರುದ್ರಾಕ್ಷಿ ಯಾವತ್ತು ಅಭಿಮಂತ್ರ ಹಾಕೊಂಡಾಗ ಅದು ಶಕ್ತಿ ಬರುತ್ತೆ. ಸುಮ್ಮನೆ ಹಾಕೊಂಡು ಒಂದು ಮಣಿ ಅಷ್ಟೇ,
ಧಾರಣೆ ಮಾಡಿದ್ರೆ ಯಾವ್ದೋ
ಏನಿಲ್ಲ. ಆತ್ಮಶುದ್ಧಿ ಇದ್ರು ಸಾಕು. ಧಾರಣೆಗೂ ಅದಕ್ಕೂ ಸಂಬಂಧ ಬರಲ್ಲಪ್ಪ. ಹಂಗ ಅನ್ನೋದಾದ್ರೆ ಮೂರು ತಿಂಗಳು ಕಕ್ಕ ಹೊಟ್ಟೆಲ್ಲ ಮಾಡಿಕೊಂಡಿದ್ಯಾ ನೋಡಿ, ಯೋಚನೆ ಮಾಡ್ಬೇಕಾದ್ರೆ ಅಷ್ಟೇ.
ಆತ್ಮ ಸುದ್ದಿರ್ಬೇಕು.
ಆತ್ಮನಲ್ಲೇ ಪರಮಾತ್ಮ ಜಾಗೃತ ಆಗೋದು.
ನೀನು ಒಬ್ರಿಗೆ ಮೋಸ ಮಾಡಬಾರ್ದು.
ಹೌದು, ಶುದ್ಧಿ ಇದ್ರೆ ನೀ ಏನ್ ಮಾಡೋದು ಶಿವ ಮೆಚ್ಚಾನೆ. ಇದು ಶುದ್ಧಿ ಇಲ್ಲ ಅಂತಂದ್ರೆ ನಾನು ಮೈ ತುಂಬಾ ಆಡಂಬರ ಹಾಕೊಂಡು ಮೈ ತುಂಬಾ ಭಸ್ಮ ತೊಳೆದು ಇಲ್ಲಿಂದ ಇಲ್ಲಿವರೆಗೂ ರುದ್ರಾಕ್ಷಿ ಹಾಕೊಂಡು ಸುಖ ಬರಲ್ಲ. ಮುಲ್ಲಿ ಬೂದಿ ಬಳ್ಕೊಂಡು ಏನ್ ಬಂತು ಸುಖ?
ಏನಾಗಲ್ಲ.
ಆತ್ಮ ಒಂದು ಪರಿಶುದ್ಧವಾಗಿದ್ರೆ ನೀನ್ ಧರಿಸೋದೇ ಪರಮಾತ್ಮ ರೂಪ ಅನ್ಕೊಂಡ್ರೆ ನೀವೇ ಶಿವ, ಇಲ್ಲ ಅಂದ್ರೆ ನೀವೇ ಶವ. ಇಷ್ಟೇ ಸ್ವಲ್ಪ ಅಲ್ವೇ? ನಂಬರ್ ಕೊಡ್ತೀನಿ, ಮಾತಾಡೋಣ. ನಂಬರ್ ಕೊಡ್ತೀನಿ, ನಂಬರ್ ತಗೊಳ್ಳಿ. ಅವು ಎಲ್ಲ ಎಲ್ಲ ಬೇರೆ ಬೇರೆನೇ ಎಲ್ಲ ಒಂದೇ.
ಒಂದೇ.